ಕೆ.ಆರ್.ಪೇಟೆ ತಾಲೂಕಿನಲ್ಲಿ ಹರಿಹರಪುರ ಗ್ರಾಮದತ್ತ ಪ್ರಯಾಣ ಮುಂದುವರೆದ ಜೋಡಿ ಆನೆಗಳ ಸುತ್ತಾಟ. ಇತ್ತೀಚೆಗೆ ಕೆ.ಆರ್.ಪೇಟೆ ತಾಲೂಕಿನ ಬಸ್ತಿ ಹೊಸಕೋಟೆಯ ಕೆಆರ್ಎಸ್ ಹಾಗೂ ಅಂಬಿಗರಹಳ್ಳಿಯ ಸಂಗಮದ ಹಿನ್ನೀರಿನಲ್ಲಿ ಕುರುಬಳ್ಳಿ ಕಟ್ಟಹಳ್ಳಿ ಗ್ರಾಮದ ಬಳಿ ಟಿ ನರಸೀಪುರದ ಅರಣ್ಯ ಪ್ರದೇಶದಿಂದ ಆಹಾರ ಬಯಸಿ ಕಳೆದ ಮೂರು ನಾಲ್ಕು ದಿನಗಳ ಹಿಂದೆ ತಾಲೂಕಿನ ಕೆಲವು ಗ್ರಾಮಗಳಲ್ಲಿ ಬೆಳೆಗಳನ್ನು ದಾಂಧಲೆ ನಡೆಸುತ್ತಿದ್ದು ತಾಲೂಕು ಅರಣ್ಯ ಸಂರಕ್ಷಣಾಧಿಕಾರಿ ಅನಿತಾ ಮತ್ತು ತಂಡದಿಂದ ಸುರಕ್ಷಿತ ಸ್ಥಳಕ್ಕೆ ಆನೆಗಳನ್ನು ಓಡಿಸಲು ಕಳೆದ ನಾಲ್ಕು ದಿನಗಳಿಂದ ಸತತ ಪರಿಶ್ರಮ ಪಡುತ್ತಿದ್ದು ಈಗಾಗಲೇ ಜೋಡಿ ಆನೆಗಳು ಅಕ್ಕಿಹೆಬ್ಬಾಳು ಹೋಬಳಿ ಹರಿಹರಪುರ ಗ್ರಾಮದತ್ತ ಪ್ರಯಾಣ ಬೆಳೆಸಿದ್ದು ಅಪಾರ ಪ್ರಮಾಣದ ಬೆಳೆ ಹಾನಿ ಮಾಡಲಾಗಿದ್ದು ರೈತರು ಕಂಗಾಲಾಗಿದ್ದಾರೆ.